ಯೋ ನಮಃ ಹರಿ ಓಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷ್ಯಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ Harithasa Guruji ಮಾಡುವ ನಮಸ್ಕಾರಗಳು. ದ್ವಾದಶ ರಾಶಿಗಳ ಫಲಾಫಲಗಳಲ್ಲಿ ಈ ವಾರದ ಭವಿಷ್ಯ ತಿಳಿದುಕೊಳ್ಳುವಂತಹ ರಾಶಿ ಐದನೇ ರಾಶಿಯಾಗಿರ್ತಕ್ಕಂಥ ಸಿಂಹರಾಶಿ. ಈ ಸಿಂಹರಾಶಿಯವರಿಗೆ ಈ ವಾರದ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ನೋಡ್ಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಸಮಸ್ತ ಸಿಂಹ ರಾಶಿಯ ಜಾತಕರಿಗೆ ದಸರಾ ಹಬ್ಬದ ಶುಭಾಶಯಗಳು. ಆ ತಾಯಿ ಚಾಮುಂಡೇಶ್ವರಿ ತಮ್ಮೆಲ್ಲ ಕನಸುಗಳನ್ನು ನನಸು ಮಾಡಲಿ ಹಾಗೂ ಆ ತಾಯಿ ತಮಗೆ ಆಯುರಾರೋಗ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥಿಸುತ್ತೇವೆ. ಬನ್ನಿ ಹಾಗಾದರೆ ಸಿಂಹರಾಶಿಯವರಿಗೆ ಈ ವಾರದ ಭವಿಷ್ಯ ಹೇಗಿದೆ ಅಂತ ನೋಡೋದಾದರೆ, ಮೊದಲನೆಯದಾಗಿ ನಿಮಗೆ ಸಂಬಂಧಗಳಲ್ಲಿ ಒಂದು ರೀತಿಯಲ್ಲಿ ಆನಂದ ಇರುತ್ತೆ. ಅಂದರೆ ಯಾರೆಲ್ಲ ನಿಮಗೆ ದೂರವಾಗಿ ಹೊರಟೋಗ್ಬಿಟ್ಟಿದ್ರು ಒಂದಿಷ್ಟು ದಿನಗಳ ಹಿಂದೆ, ಒಂದಿಷ್ಟು ವರ್ಷಗಳ ಹಿಂದೆ ಅಥವಾ ಒಂದಿಷ್ಟು ತಿಂಗಳ ಹಿಂದೆ, ಸೊ ಈಗ ಪುನಃ ಅವರೆಲ್ಲರೂ ಮತ್ತೆ ವಾಪಸ್ ಬರ್ತಾ ಇದ್ದಾರೆ. ಯಾಕಂದರೆ ಈಗ ಕಲ ಕಳೆದ ಒಂದು ತಿಂಗಳಿಂದ ನಿಮ್ಮ ಆದಾಯ ಪ್ರಮಾಣ ಜಾಸ್ತಿ ಆಗಿದೆ, ಆದಾಯದಲ್ಲಿ ಚೇತರಿಕೆ ಮತ್ತು ನಿಮ್ಮ ವ್ಯವಹಾರಗಳಲ್ಲಿ ಒಂದು ರೀತಿಯಲ್ಲೋ ಖುಷಿ ವಿಚಾರಗಳು ಸಿಕ್ಕಿರೋ ಒಂದು ವಾರ್ತೆ ಅವರಿಗೆ ತಲುಪಿಬಿಟ್ಟಿರುತ್ತೆ. ಹೀಗಾಗಿ ಪುನಃ ಈಗ ಹೇಗೆ ಬೆಲ್ಲ ಕಂಡ್ರೆ ಇರುವೆ ಹುಟ್ಕೊಂಡು ಬರ್ತವೆ, ಹಾಗೆ ನಿಮ್ಮನ್ನು ಕಂಡ್ರೆ ಸ್ನೇಹಿತರು ಸಂಬಂಧಿಕರು ಹುಡ್ಕೊಂಡು ಈ ವಾರ ಬರುವಂಥದ್ದಾಗತ್ತೆ. ಅದನ್ನು ಅಪ್ಕೊಳ್ಳೋದು ಬಿಟ್ಕೊಳ್ಳೋದು ಅದು ನಿಮಗೆ ಬಿಟ್ಟಿರೋದು. ನಾವು ಹೇಳೋದಿಷ್ಟೇ, ಯಾರನ್ನು ತಿರಸ್ಕಾರ ಮಾಡಬೇಡಿ. ಸಮಯ ಸಂದರ್ಭ ಯಾವ ರೀತಿ ಮಾಡುತ್ತೆ ಹೇಳಿಕ್ಕಾಗಲ್ಲ, ನಾಳೆ ಅವರೇ ನಮಗೆ ಮತ್ತೆ ಬೇಕಾಗ್ಬೋದು. ಹಾಗಾಗಿ ನಾವು ಹೇಳೋದಿಷ್ಟೇ, ಇರಲಿ, ಆದರೆ ಒಂದು ಎಚ್ಚರಿಕೆ ಇರಲಿ ಅಷ್ಟೇ. ಅವ್ರಿಗೆ ಎಷ್ಟು ಬೇಕಷ್ಟು ಮಾತಾಡಿ ಕಳಿಸಿ, ಆದರೆ ಅತಿಯಾಗಿ ನಂಬುವುದು ಬೇಡ, ಅತಿಯಾಗಿ ತಿರಸ್ಕಾರ ಮಾಡೋದು ಬೇಡ. ಯಾವುದೇ ವ್ಯಕ್ತಿಯನ್ನಷ್ಟೇ, ಯಾವುದಕ್ಕೂ ತಿರಸ್ಕಾರ ಬೇಡ, ಯಾವುದಕ್ಕೂ ಪುರಸ್ಕಾರ ಬೇಡ. ನಾವು ಹೇಗಿರೋಣ ಹಾಗೆ ಇರೋಣ. ನಮ್ಮ ಕಷ್ಟಕ್ಕೆ ಯಾರೂ ಆಗಿಲ್ಲ ಅಂದಮೇಲೆ ನಮ್ಮ ಸುಖಕ್ಕೂ ಅವ್ರು ಬೇಕಾಗಿಲ್ಲ, ನಮ್ಮ ಒಂದು ಅಭಿಪ್ರಾಯ. ಇಲ್ಲಿ ನಾವು ಹೇಳೋದಿಷ್ಟೇ, ಸಿಂಹರಾಶಿಯವರಿಗೆ ಬಂದಿದ್ದಾರ ಯೋಗಕ್ಷೇಮ ವಿಚಾರ ಮಾಡಿ, ಊಟ ಉಪಚಾರವನ್ನು ವಿಚಾರ ಮಾಡಿ, ತದನಂತರ ಅವರು ಹೊರಡುವಂಥ ಸಮಯದಲ್ಲಿ ನಗನಗತ ಕಟ್ಕೊಳಿಸಿ ಸಾಕಷ್ಟೆ. ಆದರೆ ತೀರಾ ವೈಯಕ್ತಿಕ ವಿಷಯಗಳನ್ನು ಕೆದಕಲು ಹೋಗಬೇಡಿ ಹಾಗೂ ನಿಮ್ಮ ವೈಯಕ್ತಿಕ ವಿಷಯಗಳನ್ನು ಶೇರ್ ಮಾಡಲು ಹೋಗಬೇಡಿ ಸಿಂಹರಾಶಿಯವರು. ಇದು ಒಂದು ನೆನಪಿನಲ್ಲಿ ಸದಾ ಇಟ್ಕೊಳ್ಳಿ. ನಿಮ್ಮ ಒಂದು ಅಷ್ಟಮ ಶನಿ ಮುಗಿಯೋವರೆಗೂ ಸ್ವಲ್ಪ ಎಚ್ಚರಿಕೆ ಅಂತ ಇರಿ. ಯಾವುದೇ ರೀತಿ ನಿಮ್ಮ ವೈಯಕ್ತಿಕ ವಿಷಯಗಳನ್ನು ಸಂಬಂಧಿಕರಾಗಿರಲಿ ಸ್ನೇಹಿತರ ಹತ್ರ ಆಗಿರಲಿ ಶೇರ್ ಮಾಡಲು ಹೋಗಬೇಡಿ. ಮಾಡಿದರೆ ಮುಂದೆ ಭವಿಷ್ಯತ್ ಕಾಲದಲ್ಲಿ ತೊಂದರೆಗೆ ನೀವೇ ಸಿಕ್ಕಾಕೊಳ್ತೀರಾ ಅಂತಲೇ ಹೇಳ್ಬೋದು. ಇದು ಒಂದು. ಇನ್ನು ಎರಡನೇದು ಏನಾಗುತ್ತೆ ಅಂದರೆ, ನಿಮಗೆ ಆರ್ಥಿಕವಾಗಿ ಸ್ವಲ್ಪ ಎಲ್ಲೋ ಬರ್ತಕ್ಕಂತಹ ದುಡ್ಡು ಸಮಯಕ್ಕೆ ಸಂದರ್ಭಕ್ಕನುಗುಣವಾಗಿ ಸಿಗುವಂಥದ್ದಾಗತ್ತೆ. ಆಮೇಲೆ ಇಲ್ಲಿ ಒಂದು ಏನಂದರೆ, ನಿಮ್ಮ ಕೆಲಸಕ್ಕೆ ಮನ್ನಣೆ, ಗೌರವ, ಸತ್ಕಾರ, ಪುರಸ್ಕಾರ ಎಲ್ಲವೂ ಸಿಗುವಂಥದ್ದಾಗತ್ತೆ. ನಿಮ್ಮ ಮಾತಿಗೆ ಗೌರವ ಯಾವ ರೀತಿಯಲ್ಲಿರುತ್ತಂದರೆ ನಿಮ್ಮ ಒಂದು ಲಕ್ಷ್ಮಣ ರೇಖೆ ರೀತಿಯಲ್ಲಿರುತ್ತೆ. ಗಡಸಾದ ಧ್ವನಿ, ಗಟ್ಟಿಯಾದ ಕೆಲಸ, ಗಟ್ಟಿಯಾದ ನಿರ್ಧಾರ, ಇದೆಲ್ಲವೂ ಒಂದು ತೂಕದ ರೀತಿಯಲ್ಲಿ ಈ ವಾರ ಕಾಣುವಂಥದ್ದಾಗುತ್ತೆ. ಹಾಗೂ ನಿಮ್ಮನ್ನು ನಂಬಿ ಬಂದವರಿಗೆ ಯಾವುದೇ ರೀತಿಯ ಮೋಸ ಆಗಲು ನೀವು ಬಿಡೋದಿಲ್ಲ. ಅದು ಒಂದು ಟ್ರಸ್ಟ್ ರೀತಿಯಲ್ಲಿ ಈ ವಾರ ಸಿಂಹರಾಶಿಯವರಿಗೆ ಅನುಕೂಲವಾಗಿರುತ್ತೆ. ಒಂಥರ ಬಾಂಡಿಂಗ್ ಟೈಪಲ್ಲಿ ನಿಮ್ಮ ಟ್ರಸ್ಟ್ ಏನಂದರೆ ನಂಬಿಕೆ, ಅದೇ ಒಂದು ಬಾಂಡ್ ಈ ಒಂದು ವಾರ ನಿಮಗೆ ಗಟ್ಟಿಯಾಗಿ ನಿಲ್ಲುವಂತೆ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಈ ವಾರ ಸ್ವಲ್ಪ ಸಂಬಂಧಗಳಲ್ಲಿ ಎಲ್ಲೋ ನೀವಾಗಿ ಇನ್ವಾಲ್ವ್ ಆಗಿಬಿಡ್ತೀರ ಇಮಿಡಿಯೇಟಾಗಿ. ಈಗ ಈಗ ಬೆಲ್ಲ ಬಂದಾಗ, ಇರುವೆಗಳು ಬಂದಾಗ ಬೆಲ್ಲ ಕಾಣಿಸೋದೇ ಇಲ್ಲ, ಬರೀ ಇರುವೆಗಳು ಕಾಣಿಸ್ತಾ ಇರುತ್ತೆ. ಹಾಗೆ ಸಂಬಂಧಿಕರು, ನೆಂಟರು, ಸ್ನೇಹಿತರು ಬಂದಾಗ ನೀವು ನಿಮ್ಮನ್ನು ಹುಡುಕ್ಬೇಕು, ಎಲ್ಲಿದ್ದೀರಾ ಅಂತ ಅಂದರೆ ಎಲ್ಲರೂ ನಿಮ್ಮನ್ನು ಮರೆಮಾಚಿಬಿಟ್ಟಿರ್ತಾರೆ. ಸೊ ಹಾಗಾಗಿ ನಾವು ಹೇಳೋದು ಒಳ್ಳೆಯದೇ, ಈ ರೀತಿ ಇರಬೇಕು. ಅಂದರೆ ಹುಡ್ಕೊಂಡು ಬರಬೇಕು ನಮ್ಮನ್ನು ಯಾವತ್ತಿಗೆ, ನಾವು ಇನ್ನೊಬ್ರನ್ನ ಹುಡ್ಕೊಂಡು ಹೋಗಬಾರ್ದು, ನಮ್ಮನ್ನು ಹುಡ್ಕೊಂಡು ಬರ್ಬೋದು. ಆ ರೀತಿಯ ಒಂದು ಶಕ್ತಿ ಆ ತಾಯಿ ದುರ್ಗಾ ಮಾತೆ ದೇವಿ ನಿಮಗೆ ಕರುಣಿಸಿದ್ದಾಳೆ. ಇದನ್ನೇ ಕಂಟಿನ್ಯೂ ಮಾಡಿ. ನಾವು ಹೇಳಿದ್ದು ಮಾತ್ರ ಮರಿಬೇಡಿ. ಯಾವುದೇ ಕಾರಣಕ್ಕೂ ವೈಯಕ್ತಿಕ ವಿಷಯಗಳನ್ನು ಯಾರಿಗೇ ಆಗಿರಲಿ ಶೇರ್ ಮಾಡಲು ಹೋಗಬೇಡಿ. ಮಾಡಿದರೆ ಮುಂದೆ ಭವಿಷ್ಯತ್ ಕಾಲದ ಕಷ್ಟಗಳು ನೀವಾಗೇ ನಿಮ್ಮ ಕಾಲ ಮೇಲೆ ಕಲ್ಲು ಹಾಕ್ಕೊಂಡಂಗೆ ಆಗುತ್ತೆ. ಹಾಗಾಗಿ ದಯವಿಟ್ಟು ಶೇರ್ ಮಾಡಬೇಡಿ. ಇನ್ನು ಮೂರನೇ ವಿಷಯಕ್ಕೆ ಬರೋದಾದರೆ, ಈ ವಾರ ಸ್ವಲ್ಪ ಪ್ರಯಾಣ ಉಂಟು. ಪ್ರಯಾಣ ಅಂದರೆ ಯಾವ ರೀತಿ? ಲಾಭದಕ್ಕೋಸ್ಕರ. ಅಂದರೆ ನಿಮ್ಮದೇ ಆದಂಥ ಜಮೀನಾಗಿರ್ಬೋದು, ನಿಮ್ಮದೇ ಆದಂಥ ಮನೆ ಆಗಿರ್ಬೋದು, ಅಥವಾ ನಿಮ್ಮದೇ ಆದಂಥ ಬಿಸ್ನೆಸ್ ಆಗಿರ್ಬೋದು, ಅಥವಾ ನಿಮ್ಮದೇ ಆದಂಥ ವೈಯಕ್ತಿಕ ಕೆಲಸ ಆಗಿರ್ಬೋದು. ಅದಕ್ಕೆ ಸ್ವಲ್ಪ ಎಲ್ಲೋ ಅಂತಿಮ ಸ್ಪರ್ಶ ಅಂತೀವಿ, ಅಂದರೆ ಈ ಫೈನಲ್ ಟಚಪ್ ಅಂತೀರಲ್ಲ, ಆ ರೀತಿಯಲ್ಲಿ ಅಲ್ಲಿ ಏನೋ ನಿಮ್ಮ ಸೈನ್ ಬೇಕಾಗಿರುತ್ತೆ, ಅಥವಾ ನಿಮ್ಮದೇ ಆದಂಥ ಅಪ್ಪಣೆ ಅಂತೀವಲ್ಲ ಅದು ಬೇಕಾಗಿರುತ್ತೆ. ಅದು ಒಂದು ಮೋಹರ್ ಗುದ್ದು ಬಿಟ್ಟದಂದರೆ ಮುಗಿದಾಯ್ತು, ಅದು ಕಾನೂನು ಆದಂಗೆ. ಹೆಂಗೆ ರಾಷ್ಟ್ರಪತಿ ಒಂದು ಸೈನ್ ಮಾಡಿಬಿಟ್ರೆ ಅದು ಕಾನೂನು, ಹಾಗೆ ನಿಮಗೆ ಆ ಒಂದು ಸೈನ್ ಇದ್ದರೆ ನಿಮಗೆ ಲೈಫು ಒಂಥರ ಎಲ್ಲೋ ಎತ್ತರ ಹಂತಕ್ಕೆ ಹೋಗುವಂಥದ್ದಾಗತ್ತೆ, ಒಂದು ರೀತಿ ಶುಭಪ್ರದವಾಗಿರುತ್ತೆ. ಸುಮಾರು ದಿನಗಳಿಂದ ಪ್ರಯತ್ನ ಪಡ್ತಾ ಇದ್ರಿ, ಅದು ಆಗ್ತಾ ಇರಲಿಲ್ಲ, ಆದರೆ ಈ ವಾರ ಅದು ಕೆಲಸ ಕೂಡುವಂಥದ್ದಾಗತ್ತೆ ಅಂತ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ನಿಮಗೆ ಒಂದಿಷ್ಟು ಮದುವೆ ಯೋಗ ಕೂಡಿ ಬರುತ್ತೆ, ಭೂಮಿ ಯೋಗ ಕೂಡಿ ಬರುತ್ತೆ, ಹಾಗೂ ಕೆಲವು ಕೆಲಸ ಕಾರ್ಯಗಳಲ್ಲಿ ಜಯ ಪ್ರಾಪ್ತಿಯಾಗುವಂಥದ್ದಾಗತ್ತೆ ಅಂತ ಹೇಳ್ಬೋದು. ಒಂದು ದುಡುಕಿನ ನಿರ್ಧಾರ ಮಾತ್ರ ತೆಗೆದುಕೊಳ್ಬೇಡಿ. ಇದು ಈ ವಾರ ನಿಮ್ಮನ್ನು ಪ್ರಚೋದನೆ ಮಾಡುತ್ತೆ, ಒಂದು ರೀತಿ ಟೆಂಪು ಮಾಡುತ್ತೆ. ಸರಿಯಾದ ಮಾರ್ಗದರ್ಶನ ಇದ್ರೂ ಒಂದು ರೀತಿ ಸಡನ್ನಾಗಿ ಡಿಸಿಷನ್ ತೊಗೊಂಡ್ಬಿಡ್ತೀರ. ಸೊ ಅದು ಬೇಡ ಅಂತ ನಮ್ಮ ಒಂದು ಅನಿಸಿಕೆ. ನೋಡಿ, ನಿಮ್ಮ ನಿಮ್ಮ ವೈಯಕ್ತಿಕ ಬದುಕು ಇಂಡಿವಿಜುವಲ್ ಡಿಸಿಷನ್ ತೊಗೊಂಡ್ರೆ ಏನಾಗುತ್ತೆ ಅಂದರೆ, ಅಷ್ಟಮ ಶನಿ ನಡೀತಾ ಇದೆಯಲ್ಲ, ಅದು ಪ್ರಚೋದನೆ ಮಾಡ್ತಾ ಇರುತ್ತೆ, ಬೇಗ ಸೈನ್ ಮಾಡು ಹೊರಟೋಗು ಅಂತೇಳಿ. ಹಾಗೆ ಮಾಡಲಿಕ್ಕೆ ಹೋಗಬೇಡಿ. ದಯವಿಟ್ಟು ನಿಮ್ಮ ಒಂದು ಹಿತೈಷಿಗಳು, ಮಾರ್ಗದರ್ಶಕರು ಅಥವಾ ಚಿಂತಕರು ಯಾರಿದ್ದಾರೋ ಅವ್ರ ಹತ್ರ ವಿಚಾರ ಮಾಡಿ ಆಮೇಲೆ ಮುಂದುವರಿಯೋದು ತುಂಬ ಉತ್ತಮ. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಸಿಂಹರಾಶಿಯವರಿಗೆ ಈ ವಾರ ಆದಷ್ಟು ಲಕ್ಷ್ಮೀದೇವಿಯ ಆರಾಧನೆ, ದುರ್ಗಾಮಾತೆಯ ಆರಾಧನೆ ಹಾಗೂ ಆಂಜನೇಯನ ದರ್ಶನ ಮಾಡ್ಕೊಂಡು ಬನ್ನಿ. ಈ ಒಂದು ವಾರ ನಿಮಗೆ ಶುಭಪ್ರದವಾಗಿರುತ್ತೆ, ಮಂಗಳಪ್ರದವಾಗಿರುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಈ ವಾರದ ಭವಿಷ್ಯ. ಸಮಸ್ತ ಸಿಂಹರಾಶಿಯ ಜಾತಕರಿಗೆ ವಿಜಯದಶಮಿ ಹಾಗೂ ದಸರಾ ಹಬ್ಬದ ಶುಭಾಶಯಗಳು. ತಮ್ಮ ಕುಟುಂಬ ಸದಸ್ಯರೆಲ್ಲರಿಗೂ ಆ ತಾಯಿ ಐಶ್ವರ್ಯ ಲಕ್ಷ್ಮಿ ಆಯುರಾರೋಗ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥಿಸುತ್ತೇವೆ. ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ವಿ. ಮತ್ತೆ ಮುಂದಿನ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.